ಆಯ್ತಪ್ಪ, ನೀವಿಬ್ರು ಇನ್ಮೇಲೆ ನಾನು ಹೇಳ್ದಂಗೆ ಕೇಳ್ಕೊಂಡಿರ್ಬೇಕು. ಹ್ಮ್, ನನ್ನ ಮಾತಿಗೆ ಎದುರಾಡಬಾರ್ದು ಹಂಗ. ಹ್ಮ್, ಏನು ಗೊತ್ತಾಯ್ತಾ? ಹಂಗಿದ್ರೆ ಮಾತ್ರ ನಾನು ಈ ಮನೆಯಾಗಿರೋದು, ಎಲ್ಲಿದ್ರೆ ಮನೆ ಬಿಟ್ಟು ಹೋಗ್ತಾ ಇರ್ತೀನಿ. ಹಾ, ನಾನೇನ್ ಬೇಕಾಗಿಲ್ಲ ನಿಮಗೆ, ನಿಮ್ಗೆ ಹೆಂಗ್ ಬೇಕಾ ಹಂಗೆ ಇದ್ಬಿಡಿ. ನಾನು ಇದನ್ನೆಲ್ಲ ನೋಡಿ ಕಣ್ಣಿಂದ ನಾ ಇಲ್ಲಿ ಇರಕ್ಕಾಗಲ್ಲ, ಹೋಗ್ತೀನಿ. ಹಾ, ಏನಾನ ನಾನು ಹೇಳ್ದಂಗೆ ಕೇಳ್ಕೊಂಡು ಇರ್ತೀನಿ ಅಂತ ಹೇಳೋದಕ್ಕೆ ನಾನು ವಾಪಸ್ ಬಂದಿದ್ದೀನಿ. ಏನಾನ ಕೇಳಲಿಲ್ಲ ಅಂತಂದ್ರೆ ಹಾ ಹೋಗ್ತಾ ಇರೋದೇ ಅಷ್ಟೇನೆ. ಹಾ, ಗೊತ್ತಾಯ್ತಾ? ಗೊತ್ತಾಯ್ತಾ? ಮಾತಾಡ್ರಿ, ಯಾಕೆ ಸುಮ್ಮನೆ ಇದ್ದೀರಲ್ಲ? ಹಾ,
ಅಯ್ಯ, ಈ ಅಜ್ಜಿಗೆ ಏನಾಯ್ತು? ಮನಿಕೊಂಡು ಒಂದೊಂದೇ ಅವಳ ಅಜ್ಜಿ ಅಡ್ಕೆ ಅಜ್ಜಿನೇ ಮಾತಾಡ್ಕೊಂಬತ್ತಲ್ಲ. ಅಯ್ಯ ರಾಮ, ಏನಾಗೈತಪ್ಪ ಈ ಅಜ್ಜಿಗೆ?
ಇನ್ಮೇಲೆ ನಾನೇ ಈ ಮನೆಗೆ ಯಜಮಾನಿ. ಹಾ, ತಿಳಿತಾ? ಏನು ಸದ್ಯ ಇಲ್ಲ, ಇಷ್ಟೊತ್ತು ಮಾತಾಡ್ತಿದ್ರಿ? ಹಾ
ಅಜ್ಜಿ, ಅಜ್ಜಿ, ಎದ್ದಳಜ್ಜಿ, ಯಾಕೆ ಹಿಂಗ್ ಮಾತಾಡ್ತಾ ಇದ್ಯಾ? ಆ? ಅಜ್ಜಿ ಎದ್ದಳಜ್ಜಿ, ಯಾಕೆ ಒಬ್ಬೊಬ್ಳೆ ಮಾತಾಡ್ಕೊಂತ ಇದ್ಯಾ ಮನಿಕೊಂಡು? ಆ? ಇಲ್ಲಿ ಯಾರು ಇಲ್ಲ ಕಣಜ್ಜಿ.
ಆ, ಈ ಯಾರು ಇಲ್ವಾ? ಇದೇ ಇದು. ಈ ಏಯ್ ರಾಮು, ಎಲ್ಲೋ ನಿಮ್ಮ ಅಮ್ಮಯ್ಯ ಅಪ್ಪಯ್ಯ? ಹಾ?
ಅಯ್ಯೋ ಅಜ್ಜಿ, ಅಮ್ಮಯ್ಯನು ಅಪ್ಪಯ್ಯನು ಅಲ್ಲಿ ಮಂಚದ ಮ್ಯಾಗ್ ಕುತ್ಕೊಂಡಿದಾರೆ ಹೊರಗೆ. ನೀನ್ ಯಾಕೆ ಹಿಂಗ್ ಮನಿಕೊಂಡು ಹಿಂಗ್ ಮಾತಾಡ್ತಾ ಇದ್ಯಾ? ಯಾರ್ ಜೊತೆ ಮಾತಾಡ್ತಾ ಇದ್ಯಾ ಅಜ್ಜಿ? ಹಾ, ಯಾಕೆ ಏನಾಗೈತೆ ಅಜ್ಜಿ? ನಿನಗೆ ಚೆನ್ನಾಗಿಲ್ವೇ? ಯಾಕೆ ಹಿಂಗ್ ಮಾತಾಡ್ತಾ ಇದ್ಯಾ ಒಬ್ಬೊಬ್ಳೇನೆ?
ಅಂದ್ರೆ ನಾನು ಈಟತ್ತು ಕಂಡಿದ್ದೆಲ್ಲ ಕನಸ. ನಾನು ನನ್ನ ಮಗ ಬರ್ಲಿ, ಬ್ಯಾಗ್ ತಗೊಂಡು ಹೋಗಿ ನಾಟಕ ಮಾಡೋಣ, ಬರೋವರೆಗೂ ಒಂದು ಕ್ಷಣ ಅವತ್ತು ಮನಿಕೊಂಡಿರೋಣ ಅಂತ ಮನಿಕಂಡೆ. ಅಂದ್ರೆ ನಾನು ಈಟತ್ತು ಕಂಡಿದ್ದೆಲ್ಲ ಕನಸು ಹಂಗಾದ್ರೆ. ಅಯ್ಯಯ್ಯೋ, ನಾನು ನಿಜ ಅಂದ್ಕೊಂಡಿದ್ದಲ್ಲ.
ಏನಜ್ಜಿ, ಕನಸ್ ಕಾಣ್ತಾ ಇದ್ದೀಯಾ? ಎದ್ದಳಜ್ಜಿ ಯಾಕೆ? ಅಪ್ಪಯ್ಯ ಅಮ್ಮಯ್ಯನು ಅಲ್ಲಿ ಕುತ್ಕೊಂಡಿದ್ದಾರೆ.
ಆ ಕುಕ್ಕಣಿದಾರ? ನಿಮ್ಮಪ್ಪ ಬನ್ನ? ಯಾವಾಗ ಬನ್ನ?
ಅಯ್ಯೋ, ಅಪ್ಪಯ್ಯ ಬಂದಾಲೆ ಏಟಾತು ಕಣಜ್ಜಿ. ಹ್ಮ್, ಯಾಕಜ್ಜಿ ಉಂಡು ಈಗಿನ ಅಪ್ಪಯ್ಯನು ಅಮ್ಮಯ್ಯನು ಕುತ್ಕೊಂಡಿದ್ದಾರೆ ಮಾತಾಡ್ಕೊಂಡು. ಹ್ಮ್, ನೀನ್ ಯಾಕೆ ಹಿಂಗ್ ಮಾತಾಡ್ಕೊಂತ ಇದೀಯ ಒಬ್ಳೇನೆ?
ಹೌದಾ? ಅಯ್ಯಯ್ಯೋ, ನಾನು ನೋಡು ಅವ್ನು ಬರ್ಲಿ ಬ್ಯಾಗ್ ತಗೊಂಡು ಹೋಗೋಣ ಅಂತನ ಸ್ವಲ್ಪ ಹೊತ್ತು ಮನಿಕೆಮನ ಅಂತ ಮನಿಕೊಂಡೆ. ನಿದ್ದೆ ಅದೆಲ್ಲಿಂದ ಬಂತೋ ಏನ್ ಕತ್ಯ. ಸರಿ ಸರಿ, ನೀನು ಹೋಗು. ಆ, ಹ್ಮ್, ಶಿಲ್ಪಾ ರಾಣಿ ಹೇಳ್ದಂಗೆ ಹೋಗಿ ನಾಟಕ ಮಾಡೋಣ. ಹ್ಮ್, ನನ್ನ ಕನಸಲ್ಲಿ ಆಗಿರೋ ಥರನೇ ಆಗುತ್ತೆ ಅಂತ ಅನ್ಸುತ್ತೆ. ಹ್ಮ್, ನಾನು ಇಷ್ಟೊತ್ತು ಕಂಡಿದ್ದು ಎಲ್ಲ ನಿಜ ಅಂತ ತಿಳ್ಕೊಂಡಿದ್ನಲ್ಲ. ಅಯ್ಯಯ್ಯೋ, ಕನಸಲ್ಲಿ ಕಂಡಿರೋದು ನಿಜ ಆಗುತ್ತೆ. ಹ್ಮ್, ಈಗ ನಾನು ಹೋದ್ರೆ ಆ ನಾನು ನನ್ನ ಮಗನು ಆ ರಾಧನು ಗ್ಯಾರಂಟಿ ನನ್ನ ಕಾಲಿಟ್ಕೊಂಡು ಬೇಡ್ಕೊಂತಾನೆ, ನೀನು ಹೇಳ್ದಂಗೆ ಕೇಳ್ಕೊಂಡಿರ್ತೀವಿ ಅತ್ತೆ, ನೀನು ಯಾಕಿದ್ದಾರೆ ಗೆರೆನ ದಾಟಲ್ಲ ಅಂತಾನ ಹೇಳ್ತಾರೆ. ಹ್ಮ್, ನಗ್ನಗ್ತಾ ಹೋಗ್ಬಾರ್ದು, ಮಕ್ಕ ನಾನಿಟ್ಟು ಗಂಟಿಕ್ಕೆ ಬೇಕು. ಹ್ಮ್ ಹ್ಮ್, ಈಗ ಸರಿಯಾಗೈತಿ. ಹ್ಮ್. <laughs>
ರಾಮು ರಾಮು, ಅಜ್ಜಿ ಏನ್ ಮಾಡ್ತಾಯ್ತು?
ಅಪ್ಪ, ಅಜ್ಜಿ ಮನಿಕೊಂಡು ಒಂದೇ ಮಾತಾಡ್ಕೊಂತೈತೆ ಯಾತೆತೋನ. ಹಾ.
ಹೌದಾ? ಅಯ್ಯೋ, ರಾತ್ರಿ ಹೊತ್ತ ಸರಿಯಾಗಿ ನಿದ್ದೆ ಮಾಡಲ್ವಲ್ಲ, ಇಟ್ಟತ್ತ ಮನಿಕೆ ಮತ್ತೆ ಯಾತೆತೋ ಅಂಬ್ಲಿಸ್ಕೆ ಮತ್ತೆ. ಹಾ, ಹೋಗ್ಲಿ ಬಿಡು, ಎದ್ದಾಡ್ಸ್ಬೇಡ. ಅತ್ತೆನೆ ಬಂತು, ಬ್ಯಾಗ್ ತಗೊಂಬತ್ತೈತಿ. ಅತ್ತೆ ಎಲ್ಲಿಗೆ ಹೋಗ್ತೀಯ ಅತ್ತೆ?
ಅಮ್ಮ ಎಲ್ಲಿಗೆ ಹೋಗ್ತಾ ಇದೀಯಾ? ಬ್ಯಾಗ್ ತಗೊಂಡು ಯಾವ ಊರಿಗೆ ಹೋಗ್ತೀಯಾ?
ಯಾವ ಊರ್ಗ್ ಹೋಗೋಣಪ್ಪ, ಯಾವ ಊರಿಗೂ ಹೋಗಲ್ಲ. ಹಾ, ಇನ್ನೇನ್ ಮಾಡೋದು, ಈ ಮನೆಗೆ ನನಗೆ ಬೆಲೆ ಇಲ್ಲ ಅಂದಮೇಲೆ ಹಿರಿಯಳಾಗಿ ಈ ಮನೆಯಾಗ ನಾನಿದ್ದು ಏನ್ ಪ್ರಯೋಜನ ಹೇಳು? ಅದಕ್ಕೆ ಮಠದಾಗೋ ದೇವಸ್ಥಾನದಾಗೋ ಎಲ್ಲಾದ್ರೂ ಇರೋಣ ಅಂತ ಹೋಗ್ತಾ ಇದೀನಿ. ಹಾ, ನೀವು ಚೆನ್ನಾಗಿರ್ರಿ, ನೀನು ನಿನ್ನ ಹೆಂಡತಿ ನಿನ್ನ ಮಗ ಸುಖವಾಗಿರ್ರಿ, ಅಷ್ಟೇ ಸಾಕು. ನಾನು ಎಲ್ಲಿಗೆ ಹೋದ್ರೆ ಏನಂತೆ ನಿನಗೆ ಅಲ್ವೇ? ಹಾ, ಬರ್ತೀನಿ.
ಅಯ್ಯೋ, ಇದೇನಮ್ಮ ಹಿಂಗ್ ಮಾತಾಡ್ತಾ ಇದೀಯಾ? ಮಠಕ್ಕೋ ದೇವಸ್ಥಾನದಾಗ ಹೋಗಿರ್ತೀಯ ನೀನು, ಯಾಕೆ ಏನಾಗೈತೆ? ಯಾಕೆ ನೀನು ಚೆನ್ನಾಗಿ ನೋಡ್ಕೊಂತಾ ಇದೀವಿ ತಾನೇ? ನಾನು ನನ್ನ ಹೆಂಡ್ತೀನು ನಿನ್ಗೇನಾದ್ರೂ ಕಮ್ಮಿ ಮಾಡಿದೀವಾ? ಹಾಂ, ಏನೋ ಉಂಬಕ್ಕೆ ಇಕ್ತಂಗಿದೀವಾ? ಅಥವಾ ನಿನ್ಗೇನ ಮಾಡೋಕ್ಕಾಗ್ದಿರೋಷ್ಟು ಏನಾನ ಕೆಲಸ ಮಾಡು ಅಂತ ಹೇಳ್ತಾ ಇದೀವಾ? ಚೆನ್ನಾಗಿ ನೋಡ್ಕೊಂತಾ ಇದೀವಲ್ಲ, ಮತ್ತೆ ಯಾಕೆ ಮನೆ ಬಿಟ್ಟು ನೀನು ದೇವಸ್ಥಾನನ ಮಠನ ಸೇರ್ಕೊಂತೀನಿ ಅಂತ ಹೇಳ್ತಾ ಇದೀಯಾ? ಹಾಂ, ಏನಾಗೈತೆ ನಿನ್ಗೆ? ಯಾಕಮ್ಮ ಹಿಂಗ್ ಮಾತಾಡ್ತಾ ಇದೀಯಾ? ಹಾಂ,
ಇನ್ನೇನಪ್ಪ ಮಾಡ್ಲಿ, ನನ್ನ ಮಾತಿಗೆ ಮೂರು ಕಾಸಿನ ಬೆಲೆ ಇಲ್ಲ ನಿನ್ ತಗೋ ನಿನ್ನ ಹೆಂಡತಿ ತಗೋ. ಹಂಗಿದ್ಮೇಲೆ ನಾನು ಹಿರಿಯಳಾಗಿ ಈ ಮನೆಯಾಗ ಇದ್ದೇನ್ ಪ್ರಯೋಜನ ಹೇಳು? ಅದಕ್ಕೆ ಹೋಗ್ತೀನಿ ಬಿಡು. ಹಾ, ನಾನಿದ್ರೆ ತಾನೇ ನಿಮ್ಮಿಬ್ರಿಗೂ ತೊಂದ್ರೆ. ಹಾ, ನಾನು ಹೋದ್ರೆ ಯಾವ ತೊಂದ್ರೆನೂ ಇರಲ್ಲ. ಹಾ,
ಅಮ್ಮ ಈಗ ಏನಾಯ್ತು ಅಂತ ಹಿಂಗ್ ಮಾತಾಡ್ತಾ ಇದೀಯಾ? ಹಾಂ, ನಾನು ನೋಡ್ತಲೇ ಇದ್ದೀನಿ. ರಾಮುಗೆ ಸುಳ್ಳು ಸುಳ್ಳು ಹೇಳ್ಕೊಟ್ಟಾಗಿಂದನ ನಾನು ಬೈದಾಗಿಂದನ ಒಂಥರ ಮಾತಾಡ್ತಾ ಇದ್ಯಾ. ಹಾಂ, ಮನೆ ಸರಿಯಾಗಿ ಉಮ್ತಾ ಇಲ್ಲ, ಸರಿಯಾಗಿ ಮನೆ ಕಂಬ್ತಾ ಇಲ್ಲ, ಯಾವಾಗ್ಲೂ ನಾ ಶಿಲ್ಪನ್ ಜೊತೆಗೆ ಹೋಗೋದು ಬರೇ ಇದೇ ಆಯ್ತು. ಈಗ ನೋಡಿದ್ರೆ ಮನೆ ಬಿಟ್ಟು ಹೋಗ್ತೀನಿ ಅಂತ ಹೇಳಿ ಎದುರಿಸ್ತಾ ಇದೀಯಾ? ಹಾಂ, ಏನಾಗೈತಿ ನಿನಗೆ? ಸುಮ್ಮನೆ ಹೋಗು, ಇಂಥವೆಲ್ಲ ನಾ ಮಾಡಕ್ ಹೋಗ್ಬೇಡ. ಎಲ್ಲೋದ್ರೂ ತಿರ್ಗಾ ಮನೆಗೆ ಬರೋದು ತಪ್ಪಲ್ಲ, ಯಾರು ನಿನ್ನ ಹಿಂಗ್ ನೋಡ್ಕಮಲ್ಲ.
ಮತ್ತೆ ಇನ್ನೇನು, ಏನೋ ನಾನೇನು ಹೇಳ್ಬಾರ್ದು ಹೇಳ್ಕೊಟ್ನೇನೋ ಅಮ್ಮಂಗೆ ನನ್ನ ಮೇಲೆ ರೇಗಾಡ್ಬಿಟ್ರಿ ಗಂಡ ಹೆಂಡತಿ ಇಬ್ರು. ಹಾ, ಶಿಲ್ಪನ್ ಮನೆಗೆ ಹೋದ್ರೆ ಹೋಗ್ಬೇಡ ಅಂತ ಹೇಳ್ತೀಯ. ಹಾ, ನಾನು ಎಲ್ಗೂ ಹೋಗಂಗಿಲ್ವೇನಂಗಾರೆ? ನಿಮ್ಗೆ ಹೇಳ್ಬಿಟ್ಟು ನಿಮ್ಮ ಅನುಮತಿ ಪಡ್ಕೊಂಡ್ಬಿಟ್ಟು ನಾನು ಯಾರನ್ನ ಮಾತಾಡ್ಸ್ಬೇಕೇನು ಗಂಡ ಹೆಂಡತಿ ಇಬ್ರಿಗೂನು? ಹಾ, ನನ್ನ ಮಾತಿಗೆ ಬೆಲೆನೇ ಇಲ್ವಲ್ಲ ನಿಮ್ ತೆಗೆ. ಹಂಗಿದ್ಮೇಲೆ ನಾನು ಯಾಕಿರ್ಬೇಕು ಅಂತಾನ. ಹೋಗ್ತೀನಿ ಬಿಡು, ನನಗೆ ಯಾರು ಇಲ್ಲ, ನನಗೆ ಮಗನೂ ಇಲ್ಲ, ಮನೆ ಮಠ ಯಾತೂ ಇಲ್ಲ, ಹೋಗ್ತೀನಿ. ಹಾ, ಅನಾಥೆ ನಾನು.
ನೋಡಮ್ಮ, ತಪ್ಪು ಮಾಡಿದ್ಮೇಲೆ ಬುದ್ಧಿ ಹೇಳ್ತೀವಿ ಹಂಗಂತ ಹೇಳಿ ಅದನ್ನೇನೆ ಮನಸ್ನಾಗ ಇಕ್ಕೊಂಡು ಹಿಂಗ್ ಮನೆ ಬಿಟ್ಟು ಹೋಗ್ತೀನಿ ಅಂತಂದ್ರೆ ಯಾರು ಏನು ಮಾಡೋಕ್ಕಾಗಲ್ಲ. ಮನೆ ಬಿಟ್ಟು ಹೋದ್ಮೇಲೆ ಮತ್ತೆ ವಾಪಸ್ ಬರೋದು ಕಷ್ಟ ಆಗುತ್ತೆ. ಹಾ, ಅದನ್ನ ತಿಳ್ಕ, ಸುಮ್ಮನೆ ಹೋಗು ಒಳಕ್ಕೆ. ದೊಡ್ಡರಾದ್ರೂ ಆಯ್ತು ಸಣ್ಣರಾದ್ರೂ ಆಯ್ತು, ತಪ್ಪು ಮಾಡಿದ್ಮೇಲೆ ಬುದ್ಧಿ ಹೇಳ್ತಾರೆ. ಹಾ, ಅದನ್ನೇ ತಪ್ಪಾಗಿ ತಿಳ್ಕೊಂಬಕ್ ಹೋಗ್ಬಾರ್ದು. ಸುಮ್ಮನೆ ನೀನ್ ಮನೆ ಬಿಟ್ಟು ಹೋಗ್ತೀನಿ, ಮಠ ಸೇರ್ಕೊಂತೀನಿ, ದೇವಸ್ಥಾನಕ್ಕೆ ಹೋಗ್ತೀನಿ ಅಂತ ಹೇಳಿ ಹೋದ್ರೆ ನಿನಗೆ ಒಂದು ತನ್ನನೂ ಸಿಗಲ್ಲ. ಹಾ
ಆಯ್ತು ಬಿಡಪ್ಪ, ನನಗೆ ಗೊತ್ತೈತೆ ನಾನು ಒಟ್ಟಿಗೆ ಹಂಗೆ ತುಂಬಿಸ್ಕೋಬೇಕು, ಮೊಟ್ಟೆ ತುಂಬಿಸ್ಕೋಬೇಕು ಅಂತ. ಯಾವ್ದಾರ ದೇವಸ್ಥಾನದಾಗೆ ಕಸ ಹೊಡೆಯೋದು ಅಥವಾ ಮಠಗಳಿಗೆ ಈ ಎಲ್ಲ ಅಡುಗೆ ಪಡ್ಗೆ ಮಾಡಾಕ್ತಾರಲ್ಲ ಬಂದಿರೋ ಭಕ್ತಾದಿಗಳಿಗೆ, ಅಂತರ್ಗೆ ತರಕಾರಿ ಹಚ್ಕೊಡೋದು, ಕ ಮಠದಾಗಿರೋ ಕಸ ಗಿಸ ಹೊಡೆಯೋದು ಅಂಥದ್ದೇನಾರ ಮಾಡಿರಿ ಅವರು ನನಗೆ ಒಂದು ತುತ್ತು ಉಂಬಕ್ಕಿಕ್ಕಲ್ವೇ? ಹಾ, ಇಕ್ತಾರೆ ಬಿಡು, ನೀನಂತೂ ಇಕ್ಕಲ್ಲ. ಹಾ, ಹೆಂಡತಿ ಮಾತು ಕೇಳ್ಕೊಂಡು ನನ್ನ ಬಾಯಿಗೆ ಬಂದಂಗೆ ಮಾತಾಡ್ತೀಯ ಅಂದಮೇಲೆ ನಾನು ಯಾಕಿರ್ಲಿ, ಹೋಗ್ತೀನಿ ಬಿಡು. ಹಾ, ಏನೋ ಆ ದೇವ್ರು ಎತ್ಲಾಗ ನಡೆಸ್ತಾನೋ ಅತ್ಲಾಗೆ ಹೋಗ್ತೀನಿ. ಅತ್ತೆ ಹಂಗೆಲ್ಲ ಯಾಕೆ ಹೇಳ್ತೀಯ ಅತ್ತೆ? ಏನೋ ನೀವು ಹಂಗೆ ಸುಳ್ಳು ಸುಳ್ಳು ಹೇಳ್ಕೊಡ್ಬಾರ್ದು ಅಂತ ಹೇಳಿ ಒಂದೆರಡು ಮಾತು ಬೈದ್ರು ಅವರು, ಅಷ್ಟಕ್ಕೋಸ್ಕರ ಮನೆ ಬಿಟ್ಟು ಹೋಗ್ತಾರ? ಬೇಡ ಅತ್ತೆ, ಸುಮ್ ಹೋಗ್ಬೇಡಿ, ಸುಮ್ಮನೆ ನೋಡಿ ನೀವೇ ತೊಂದರೆ ಅನುಭವಿಸ್ಬೇಕಾಗುತ್ತೆ ಆಮೇಲೆ. ಹಾ, ನಾವೇನ್ ಚೆನ್ನಾಗಿ ನೋಡ್ಕೊಂತ ಇಲ್ವಾ ಹೇಳ್ರಿ? ಹಾ, ಇಷ್ಟು ಚೆನ್ನಾಗಿ ನೋಡ್ಕೊಂಡ್ರು ನೀವು ಹಿಂಗ್ ಮನೆ ಬಿಟ್ಟು ಹೋಗ್ತೀವಿ ಅಂತ ಹೇಳಿದ್ರೆ? ಹಾ, ಹೋಗ್ತೀನಿ ಅಂದ್ರೆ ಹೋಗ್ತೀನಿ ಅಷ್ಟೇ. ಹಾ, ನಾನು ಹೇಳ್ದಂಗೆ ಕೇಳ್ಕೊಂಡು ನಾನು ಹಾಕಿದ ಗೆರೆ ದಾಟಂಗೆ ಇರ್ತೀವಿ. ಏ ನಾನು ಏನು ಮಾಡಿದ್ರು ಕೇಳಲ್ಲ ಅಮ್ಮಂಗಿದ್ರೆ ನಾನು ಇರ್ತೀನಿ, ಇಲ್ಲಾಂದ್ರೆ ಹೋಗ್ತಾ ಇರ್ತೀನಿ.
ಅದೆಲ್ಲ ಆಗಲ್ಲಮ್ಮ. ಹಾ, ಹೋಗ್ತೀನಿ ಹೋಗ್ತೀನಿ ಅಂತ ಹೇಳಿ ಎದುರಿಸ್ತಾ ಇದೆಯಾ ನಮಗೆ? ಅಲ್ಲ, ಯಾರೇ ಆಯ್ತು ತಪ್ಪು ಮಾಡಿದ್ಮೇಲೆ ಬುದ್ಧಿ ಹೇಳಲೇಬೇಕು. ಹಂಗಂತ ಹೇಳಿ ಹಿಂಗ್ ಮನೆ ಬಿಟ್ಟು ಹೋದ್ರೆ ನಾವೇನು ಮಾಡಕ್ಕಾಗಲ್ಲ. ಹಾ, ನಿನ್ನಿಷ್ಟ.
ಅಂದ್ರೆ ಮನೆ ಬಿಟ್ಟು ಹೋಗು, ಮೈ ಮನೆ ಬಿಟ್ಟು ಹೋದ್ರು ಪರವಾಗಿಲ್ಲ, ನಿನ್ ಮಾತು ಮಾತ್ರ ಕೇಳಲ್ಲ ಅಂತ ಹೇಳ್ತಾ ಇದೀಯ ತಾನೆ? ಹೋಗ್ತೀನಿ ಬಿಡು, ಹೋಗ್ತೀನಿ ಬಿಡು. ಅಯ್ಯೋ, ಅತ್ತೆ ನಿಂತ್ಕೊಳ್ಳಿ ಅತ್ತೆ, ಹೋಗ್ಬೇಡಿ.
ಹೋಗ್ಲಿ ಸುಮ್ನಿರು ರಾಧಾ, ಎಲ್ಲಿಗೆ ಹೋಗ್ತಾರೆ? ಎಲ್ಲಿಗೋದ್ರೂ ವಾಪಸ್ ಬರಲೇಬೇಕು ಮನೆಗೆ. ಹಾ, ಏನೋ ನಾವು ವಯಸ್ಸಾಗಿರೋ ಜೀವ ಮನೆ ಬಿಟ್ಟು ಹೋಗು ಅಂತನ ಹೇಳ್ಬಾರ್ದು. ಏನೋ ಬಿಡು, ತಪ್ಪು ಮಾಡಿದ್ದಾರೆ ತಿದ್ಕೊಂತಾರೆ ಅಂತ ಹೇಳಿ ಒಂದ್ ಮಾತು ಬೈದಿದ್ಕೆ ಅಷ್ಟಕ್ಕೇನೆ ಮುನ್ಸ್ಕೊಂಡು ಮನೆ ಬಿಟ್ಟು ಹೋಗ್ತೀನಿ ಅಂದ್ರೆ ನಾನೇನ್ ಮಾಡಕ್ಕಾಗುತ್ತೆ? ಹಾ, ಹೋದ್ರೆ ನಿನಗೆ ಬುದ್ಧಿ ಬರುತ್ತೆ, ಹೋಗು. ಹಾ, ನಾವ್ ಯಾವ್ದು ಕೇಳ್ತೀವಿ, ಒಳ್ಳೇದ್ ಕೇಳ್ತೀವ ಕೆಟ್ಟದ್ ಕೇಳ್ತೀವಿ ಅಂತಾನು ಅರ್ಥ ಮಾಡ್ಕೊಂಬಿಲ್ಲ ಅಂದ್ರೆ ನಾನಿನ್ನೇನ್ ಮಾಡೋಣ? ಹಾ, ಓ, ಇವಮ್ಮ ಹೇಳ್ದಂಗೆ ಕೇಳ್ಕೊಂಡಿರ್ಬೇಕಂತೆ, ಇವಮ್ಮ ಯಾಕಿದ್ ಗೆರೆನ ದಾಟ್ಬಾರ್ದಂತೆ. ಹಾ, ನೀನ್ ಹೇಳ್ತೀಯಮ್ಮ ಶಿಲ್ಪನ್ ತನ್ನ ಮನೆಗೆ ಇಕ್ಕೆಮ್ಮನ ತಿರ್ಗಾ ಅಂತಾನೆ. ಹಂಗಂತೇಳಿ ಅವಳನ್ನ ಕರ್ಕೊಂಬಂದಿಲ್ಲ ಇಕ್ಕೆಮಕ್ಕಾಗುತ್ತಾ? ಅವಳನ್ನ ಕರ್ಕೊಂಬಂದು ನಮ್ಮ ಸಂಸಾರ ಹಾಳು ಮಾಡ್ಕೋಬೇಕಾಗುತ್ತೆ. ಒಂದ್ಸಲ ಅವಳನ್ನ ಮನೆ ಬಿಟ್ಕೊಂಡಿದ್ಕೇನೆ ನಮ್ಮ ಮನೇನೆ ಸರ್ವನಾಶ ಮಾಡಕ್ ಹೊರಟಿದ್ಲು. ಹಾ,
ಆಯ್ತ್ ಬಿಡಪ್ಪ, ಆಯ್ತ್ ಬಿಡು. ನನ್ನಿಂದ ನಮ್ ಶಿಲ್ಪಮ್ಮನಿಂದನ ಈ ಮನೆ ಸರ್ವನಾಶ ಆಗುತ್ತೆ ಅಂತ ಹೇಳ್ತೀಯ ತಾನೆ, ಅದಕ್ಕೆ ನಾನು ಹೋಗ್ತಾ ಇರೋದು. ಹಾ, ನಮ್ ಶಿಲ್ಪಮ್ಮನ ಮನೆಗೆ ಹೋಗ್ತೀನಿ ಬಿಡು. ಹಾ, ಒಂದೆರಡು ದಿವಸ ಅಲ್ಲಿದ್ದು ಆಮೇಲೆ ಎಲ್ಲ ನಮ್ಮ ಮಟನ ಗಿಟನ ಸೇರ್ಕೊಂತೀನಿ. ಹ್ಮ್,
ಹೋಗು ಹೋಗು. ಹಾ, ಅವಳೇ ತಿರ್ಕೊಂಡ್ ತಿಂತಾಳೆ, ನಿನಗೆ ಎಲ್ಲಿ ಮುದ್ದೆ ಹಾಕ್ತಾಳ ಅವಳು? ಹಾ, ಅವಳ ತಕ ಹೋದ್ರೆ ಅಷ್ಟೇನೆ.
ಆಯ್ತ್ ಬಿಡು, ಆಯ್ತ್ ಬಿಡು. ಯಾಕೆ ಹಂಗ ಆಡ್ತಾ ಇದ್ಯಾ? ನಾನು ಮನೆ ಬಿಟ್ಟು ಹೋದ್ರೆ ಸಾಕು ಅಂತ ಕಾಯ್ತಾ ಇದೀಯೇನೋ ಗಂಡ ಹೆಂಡತಿ ಇಬ್ರು. ಯೋರಿ ಯಾಕ್ರಿ ಆ ಥರ ಎಲ್ಲ ಮಾತಾಡಿದ್ರಿ? ಅತ್ತೆ ಇವಾಗ ಮನೆ ಬಿಟ್ಟು ಹೋಗೇ ಬಿಟ್ರು.
ಈಗ ಹೋಗ್ತಾರೆ, ಹೋಗ್ಲಿ ಬಿಡು ರಾಧಾ. ಅಲ್ಲ, ದೊಡ್ಡರಾದ್ರೂ ಆಯ್ತು ಚಿಕ್ಕರಾದ್ರೂ ಆಯ್ತು, ತಪ್ಪು ತಪ್ಪೇ ತಾನೆ. ಹಂಗಂತ ಹೇಳಿ ಅವ್ರನ್ನ ತಲೆ ಮೇಲೆ ಕೂತ್ಕೊಂಡು ಮೆರ್ಸಕ್ಕಾಗುತ್ತಾ? ಅಮ್ಮ ಮಾತಾಡೋದು ನೋಡು, ಏನೋ ಮಕ್ಕಳೆಲ್ಲ ನಂಗೆಲ್ಲ ಸುಳ್ಳು ಹೇಳ್ಕೊಡ್ಬಾರ್ದು ಅಂತ ಹೇಳಿ ಏ ಬುದ್ಧಿ ಹೇಳಿದ್ರೆ ಈಗ ನೋಡಿದ್ರೆ ಮುನ್ಸ್ಕೊಂಡು ಮನೆ ಬಿಟ್ಟು ಹೋಗ್ತೀನಿ ಅಂತಾರೆ. ಹೋಗ್ಲಿ ಬಿಡು. ಹಾ, ಮನೆ ಬಿಟ್ಟು ಹೋಗಿ ಕಷ್ಟ ಏನು ಅಂತ ಅನುಭವಿಸಿದ್ರೆ ಗೊತ್ತಾಗುತ್ತೆ. ಯಾಕಂದ್ರೆ ಕಷ್ಟ ಏನು ಗೊ ಅಂತ ತೋರಿಸ್ತಾಲೇನೆ ನಾನು ದುಡ್ದು ನೀನು ಮನೆ ಕೆಲಸ ಎಲ್ಲ ಮಾಡಿ ಮುಂದಕ್ಕೆ ಒಂಬಕ್ಕಿಕ್ತೀವಲ್ಲ, ಅದಕ್ಕೆ ಈ ಅಮ್ಮಗೆ ದಿಮಾಕು ಅನ್ಸುತ್ತೆ. ಹಾ, ಹೋಗು, ನೀನು ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ.
ಅಯ್ಯೋ, ಇದೇನಿದು ಹೋಗು ಅಂತೇಳಿ ಸುಮ್ಮನೆ ಆಗ್ಬಿಟ್ನಲ್ಲ ಈ ನನ್ನ ಮಗ. ಕನಸಲ್ಲಿ ನೋಡಿದ್ರೆ ಇಬ್ರು ಕಾಲಿಟ್ಕೊಂಡು ಬೇಡ್ಕೊಂತಿದ್ರು, ಈಗ ನೋಡಿರಿ ಹೋದ್ರು ಹೋಗ್ಲಿ ಅಂತ ಸುಮ್ಮನೆ ಆಗ್ಬಿಟ್ಟ. ಅವಳು ಅಷ್ಟೇನೆ ಸುಮ್ಮನೆ ಒಂದ್ ಮಾತು ಮಾತಿಗೆ ಹೇಳ್ಬಿಟ್ಲು, ಹೋಗ್ಬಿಡತ್ತೆ ಹೋಗ್ಬಿಡತ್ತೆ ಅಂತಾನ. ಹ್ಮ್, ನೋಡ್ದ ನಾನು ಹೊರಕ್ ಬಂದ್ರು ಬರ್ಲೇ ಇಲ್ಲ. ಓ ತೊಲಗ್ಲಾಳಿ ಈ ಮುದ್ಕಿ, ಇವಳಿಂದನ ಏನಾಗ್ಬೇಕಾಗಿತ್ತೆ ಅಂತ ನೀನು ಸುಮ್ಮನೆ ಆದ್ರೂ ನೋಡ್ದ. ಅಯ್ಯೋ ಏನ್ ಮಾಡೋದೀಗ? ಆ ಶಿಲ್ಪ ರಾಣಿ ಹೇಳಿದ್ರು ಅಂತ ನಾಟಕ ಮಾಡ್ದೆ, ಇದ್ಯಾಕೋ ನನಗೆ ತಿರುಗ್ ಬೀಳಂಗ್ ಕಾಣಿಸ್ತೈತೆ. ಈಗ ಎಲ್ಲಿಗಪ್ಪ ಹೋಗ್ಲಿ ನಾನು? ಆ?
ಅಜ್ಜಿ ಅಜ್ಜಿ ಯಾಕಜ್ಜಿ ಮಠಕ್ಕ ದೇವಸ್ಥಾನಕ್ಕ ಹೋಗ್ತೀನಿ ಅಂತ ಬಂದೆ, ಯಾಕೆ ಇಲ್ಲೇ ನಿಂತ್ಕೊಂಡಿದ್ಯಾ? ತಿರ್ಗಾ ನಾ ತಿರ್ಕೆ ನೋಡ್ಕೊಂಡು ಹಾ ಹೋಗಲ್ವೇನಜ್ಜಿ?
<laughs> ಹೋಗಲ್ವೇನಜ್ಜಿ ಅಂತಾರೆ. ಮನೆ ಬಿಟ್ಟು ಹೋಗ್ತಾ ಇದ್ದಾಳಲ್ಲ ಅಜ್ಜಿ, ಅಪ್ಪಗೆ ಅಮ್ಮಗೆ ಹೇಳಿ ವಾಪಸ್ ಕರ್ಕೊಂಬರೋಣ ಅಮ್ಮಂಗೆ ಏನೂ ಇಲ್ಲ. ಇನ್ನ ಯಾಕಜ್ಜಿ ಇಲ್ಲೇ ನಿಂತಿದ್ಯಾ, ಹೋಗಲ್ವೇನಜ್ಜಿ ಅಂತಾನೆ. ನಿತ್ಕೆಟ್ಟಾನು. ನಾನ್ ನಿನ್ನ ಎತ್ತಿ ಆಡ್ಸಿ ಬೆಳೆಸಿದಕ್ಕೆ ಇದೇನೋ ನೀನ್ ಕೊಡೋದು ಪ್ರತಿಫಲ? ಥು, ನೀನು ಅವಳಂಗೇನು ಬುದ್ಧಿ ಕಲ್ತ್ ಬಿಟ್ಟಿದ್ಯಾ?
ಓ, ನೀನೇ ತಾನೇ ಬಂದಿದ್ದು, ನಾನ್ ಮನೆ ಬಿಟ್ಟು ಹೋಗ್ತೀನಿ ಶಿಲ್ಪಾಂಟಿರ್ ಮನೆಗೆ ಹೋಗ್ತೀನಿ ಅಂತಾನ. ತಿರ್ಗಾ ಯಾಕೆ ಇಲ್ಲೇ ನಿಂತ್ಕೊಂಡಿದ್ಯಾ? ಹೋಗು ಶಿಲ್ಪಾಂಟಿರ್ ಮನೆಗೆ. ಹಾ ಹಾ, ನನ್ ಮಾತ್ರ ಒಯ್ಯಕ್ ಬರ್ತೀಯ ಅವತ್ತು? ಹಾ
ಇಲ್ಲ, ಇನ್ನ ಒಯ್ದೆ ನಿನ್ನ ಮುದ್ದು ಮಾಡ್ತಾರೆ. ಹಾ ಹೋಗ ಸುಮ್ಮನೆ, ನನಗೆ ಹೋಗೋದು ಗೊತ್ತೈತಿ. ಹಾ ನನಗೇನು ಯಾರು ಇಲ್ಲ ಅಂದ್ಕೊಂಡ್ಬಿಟ್ಟವ್ರಿ ಎಲ್ಲಾರು. ಹಾ ನನಗೂ ನಮ್ಮ ಶಿಲ್ಪಮ್ಮ ಇದ್ದಾಳೆ, ಅವ್ರ ಮನೆಗೆ ಹೋಗಿ ಒಂದೆರಡು ದಿವಸ ಇರ್ತೀನಿ. ಆಮೇಲೂ ನನ್ನೇನಾರು ಕರಿಯಕ್ ಬರಬಾರ್ದಲ್ಲ ಅವಾಗಿರೋದು. ಹಾ ಬಂದೇ ಬರ್ತಾರೆ, ಯಾಕೆ ಬರಲ್ಲ? ಹಾ ಊರಿಗೆ ಪಟೇಲ ಅನ್ನಿಸ್ಕೊಂಡವ್ನಿ, ಅಮ್ಮನೇ ಮನೆ ಬಿಟ್ಟು ಓಡ್ಸೇನೆ ಅಂದ್ರೆ ಯಾರನ್ನ ನಾಲ್ಕು ಜನ ತೂ ಅಂತ ಉಗ್ಗಿತಾರೆ. ಹಾ ಆಗ್ಲಾದ್ರೂ ಬರ್ಲೇಬೇಕು ನಂತಕ್ಕೆ. ಈಗ ಏನಪ್ಪ ಮಾಡ್ಲಿ, ಮತ್ತೆ ಒಳಕ್ ಹೋಗಕ್ಕೂ ಆಗಲ್ಲ. ಇಲ್ಲ ಬಂದ್ಬಿಟ್ಟಿದೀನಿ, ಹೋಗ್ಬಿಡೋಣ ಶಿಲ್ಪಾರ್ ಮನೆಗೆ ಇರೋಣ ಒಂದ್ ಎರಡು ದಿವಸ ನೋಡೋಣ. ಈಗ ವಾಪಸ್ ಹೋದ್ರೆ ನನಗೆ ಮರ್ಯಾದೆ ಇರಲ್ಲ. ಹ್ಮ್ ಅಯ್ಯೋ ಏನಾಗುತ್ತೋ ಏನೋ, ಕರಿಯಕ್ ಬರ್ಲೇ ಇಲ್ವಲ್ಲ ನನ್ನ ಮಗನೂನು ರಾಧನು. ಆ ಈ ಶಿಲ್ಪನೂ ರಾಣಿನೂ ಬಂದೇ ಬರ್ತಾರೆ, ನಿನ್ ಕಾಲಿಡ್ ಬೇಡ್ಕೊಂತಾರೆ ಅಂದ್ಲು. ಅಯ್ಯೋ ಇಲ್ಲಿ ನೋಡಿರಿ, ಈ ಅವ್ರ ಪಾಡಿಗೆ ಅವ್ರು ಒಳಗೆ ಸೇರ್ಕೊಂಡವ್ರೆ, ಹೋದ್ರೆ ಹೋಗ್ಲಿ ಅಂತಾನ. ಅಯ್ಯೋ ಇದು ಒಳ್ಳೆ ಕೆಲಸ ಆಯ್ತಲ್ಲಪ್ಪ, ಏನ್ ಮಾಡ್ಲಿ ಈಗ, ಏನ್ ಮಾಡೋದು? ನಾನಾಗಿ ನಾನು ಬಂದ್ಬಿಟ್ಟಿದ್ದೀನಿ. ಒಳಕ್ಕೆ ಹೋಗಿದ್ರೆ ನನಗೆ ಈಗ ಈಗ ಏನೋ ಒಂದಿಟ್ಟು ಬೆಲೆ ಐತಿ, ಅದನ್ನು ಕಳ್ಕೋಬೇಕಾಗುತ್ತೆ. ಇಲ್ಲ ಹೆಂಗೋ ಬಂದಿದ್ದೀನಿ, ಶಿಲ್ಪರ್ ಮನೆಗೆ ಒಂದ್ ಎರಡು ದಿವಸ ಇರೋ ನೋಡೋಣ, ಆಗ್ಲಾದ್ರೂ ಬರ್ತಾರೇನೋ ಕರಿಯಕ್ಕೆ ಅಂತಾನ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.